ಇದನ್ನು ಆಕಸ್ಮಿಕ ಅನ್ಬೇಕು, ಮೌಢ್ಯ ಅನ್ಬೇಕು ಗೊತ್ತಿಲ್ಲ. ಆದರೆ ದೇವಸ್ಥಾನದ ಸುತ್ತ ಭಂಡಾರದ ಮಳೆಯೇ ಸುರಿದಿದೆ. ಇದನ್ನು ಆಕಸ್ಮಿಕ ಅಂತ ಕರೆಯೋದಾ ಅಥವಾ ಮೌಢ್ಯದ ಲಕ್ಷಣವೋ ಗೊತ್ತಿಲ್ಲ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಹೆಗ್ಗೂರು ಗ್ರಾಮದಲ್ಲಿ ನೋಡಿ, ಆಂಜನೇಯ ದೇವಸ್ಥಾನದ ಸುತ್ತ ಭಂಡಾರದ ಮಳೆ. ಗ್ರಾಮಸ್ಥರು ಆಶ್ಚರ್ಯಚಕಿತರಾಗಿದ್ದಾರೆ. ಭಕ್ತರಲ್ಲಿ ಭಾವೋದ್ರೇಕ. ಸಂಜೀವಮೂರ್ತಿ ದೇವರ ಪವಾಡ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. ಸಂಜೀವಮೂರ್ತಿ ಆಂಜನೇಯನ ದೇಗುಲದಲ್ಲಿ ಹಾಗಾದರೆ ವಿಸ್ಮಯ ನಡೀತಾ ಅನ್ನೋದೇ ಸದ್ಯದ ಪ್ರಶ್ನೆ. ಇದು ಮಾನವ ನಿರ್ಮಿತವಾ ಅಥವಾ ಪವಾಡವಾ? ಈ ಬಗ್ಗೆ ಸತ್ಯಾಸತ್ಯ ತಿಳಿಬೇಕಾಗತ್ತೆ. ಆದರೆ ದೇವಸ್ಥಾನದ ಸುತ್ತ ಭಂಡಾರವೇ ಸುರಿದು ಹೋಗಿದೆ ಅಂತ ಹೇಳಲಾಗ್ತಾ ಇದೆ.
ಮೊದಲು ನೋಡಿದ್ವಿ, ಈಗ ಆದದ್ದು ನೋಡ್ಯಾವ ನೋಡಿ, ನಿನ್ನೆ ಆದದ್ದು ನೋಡ್ಯಾವ ನೋಡಿ.
ನೀ ಏನಾರ ನೋಡೇನ?
ನಮ್ಗೆ ಹಳದಿ ಮಳೆ ಆ ಥರ ನಮ್ಗೆ ಸುಖ ಐತೆ, ಹ್ಯಾಂಗೈತೆ ಅನ್ನೋದು ಎಷ್ಟ 5:30ಗೆ ಆಗೈತೆ ನೋಡ್ರಿ ಅದು. ಎಲ್ಲರೂ ನೋಡ್ಯಾರ್ರಿ, 4 ಮಂದಿ ನೋಡ್ಯಾವ ನೋಡಿ. ಬಾಳನ ಮಗ ಬಾ.
ಇದು ನೋಡ್ರಿ, ಇಲ್ಲಿ ನಾವಂದ್ರೆ ಈ ಹಳ್ಳಿ ನಡ್ಗಾಡಿ ಅಂತೇಳಿ ಶಿಷ್ಟಾನ್ ನದಿ ಒಳಗೆ ನಡು ಸೆಂಟ್ರದ್ದು ಬಿಟ್ಟು ಬಂದು ಸುಮಾರು ನಾವು ಭಾಳ ದಿನ ಆತು. ನಾವು ಬಿಟ್ಟು ಬಂದು ಇಲ್ಲಿ ಒಂದು 20-30 ವರ್ಷ ಆತು. ಇಲ್ಲಿ ಸಂಜೆ ಮೂರ್ತಿ ದೇವಸ್ಥಾನ ಅಲ್ಲಿನೂ ಇತ್ತು. ಇಲ್ಲಿ ನಾವು ಒಂದು 5 ಎಲ್ಲರೂ ಕೂಡಿ ಕಟ್ಸಿದಾರೆ. ಸುತ್ತ 10 ಹಳ್ಳಿ ಮಂದಿ ಎಲ್ಲ ನಮ್ಮ ಸಂಜೆ ಮೂರ್ತಿ ದೇವಸ್ಥಾನಕ್ಕೆ ಭಾಳ ನಡ್ಕೋತಾರೆ. ಇಲ್ಲಿ ಈ ದೇವರದ ಪ್ರಭುಳಿ ದೊಡ್ಡದದ. ಮತ್ತು ಅದು ನಿನ್ನೆ ಏನಾಗ್ಬಿಟ್ಟೈತೆ ನಮ್ಮಲ್ಲಿ ಅಚ್ಚರಿ ಅಂತಂದ್ರೆ, ಒಂದು ಭಂಡಾರ ಮಳೆ ಅನ್ನಂಗೆ ಹಳದಿ ಬಣ್ಣದ ಮಳೆ ಆಗಿಬಿಟ್ಟತಿ. ಅದು ಸಂಜೆ 5 ಗಂಟೆ ಮೇಲೆ ಆಗಿತ್ತತ. ಸುದ್ದಿ ಬತ್ತು ಆ ಹೊತ್ನಾಗ ಹಂಗೆ ಸ್ವಲ್ಪ ಕಾತ್ಲಾಗನ ಯಾರು ಅಲ್ಲಿ ಕಾಲ ಹಾಕಿಲ್ಲ ಅಂತೇಳಿ ತಿಳ್ಕೊಂಡು ನಾವು ಸುಮ್ಮಾಗಿದ್ದೆವು. ಮುಂಜಾನೆ ಬೆಳಗ್ಗೆ ಎಲ್ಲರೂ ಜನ ಕೂಡಿದೆವು, ಅಲ್ಲಿ ಕೂಡೆಲ್ಲ ನೋಡಿದೆವು. ಆದ್ರೆ ಹಿಂಗೆ ಬಟ್ಟಿಂದ ತೆಗೆದ್ರೆ ಮಾತ್ರ ಭಂಡಾರ ಇದೆ, ತೆರಿ ಬೇಕಾದ್ರೆ ಹಚ್ಕೋಬೋದು. ಇಡೀ ಸಂಜೆ ಮೂರ್ತಿ ಸುತ್ತ ದೇವಸ್ಥಾನ ಇಟ್ಟಲ್ಲ, ಇದ್ರ ಒಂದು 20-30 ಸುತ್ತಮುತ್ತ 20-30 ಫೂಟ್ ಸುತ್ತ ಅವನ್ನೆಲ್ಲ ಇದು ಉದುರೈತಿ ಹಿಂಗೆ. ಅದು ಏನೋ ಕೆಟ್ಟದ್ದು ಒಳ್ಳೇದು ನಮಗಂತೂ ಗೊತ್ತಿಲ್ಲ. ಈ ಇದಕ್ಕಂದ್ರೆ ಅದು ಎಲ್ಲರೂ ಊರಂಗೆ ಗ್ರಾಮಸ್ಥ ಎಲ್ಲರೂ ನಮ್ಮ ಊರಾಗ ಹಿರಿಯರಂತ ಅಜ್ಜಿಯರು ನೋಡಿದ್ರು. ಅವರು ನಾವು ನೋಡಕ್ಕೆ ಮುಂಜಾನೆ ಬರ್ಬೇಕು, ಅವ್ರು ಇಲ್ಲಿ ದೇವ್ರಿಗೆ ಬಂದ್ರು ಆ ಟೈಮ್ಗೆ. ಇನ್ನು ಇಂಥ ಟೈಮ್.